ಹಾಯ್, ಹಲೋ, ನಮಸ್ತೆ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ರಾಜ್ಯ ಸರ್ಕಾರ ಪಡಿತರ ಚೀಟಿದಾರರಿಗೆ, ರಾಜ್ಯದಲ್ಲಿರುವಂತಹ ಪಡಿತರ ಚೀಟಿದಾರರಿಗೆ ಒಂದು ಗುಡ್ ನ್ಯೂಸ್ ಅನ್ನ ನೀಡಿದೆ. ಆ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂತ ಅಂದ್ರೆ, ಈಗಾಗಲೇ ರಾಜ್ಯ ಸರ್ಕಾರ bpl ಕಾರ್ಡ್ ರದ್ದು ಮಾಡುವ ಬಗ್ಗೆ ಸಾಕಷ್ಟು ಗೊಂದಲವನ್ನು ಸಹ ಸೃಷ್ಟಿಸಿತ್ತು. ಆದ್ರೆ ಸಾಕಷ್ಟು ಗೊಂದಲದಿಂದಾಗಿ ಜನರು ಸಹ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ರೆ, ಇನ್ನೊಂದು ಕಡೆ ವಿಪಕ್ಷಗಳು ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿಗಳನ್ನ ಜಾರಿಗೊಳಿಸುವ ಮೂಲಕ ಆರ್ಥಿಕ ಹೊರೆ ಸರ್ಕಾರದ ಮೇಲೆ, ಅದನ್ನ ತಪ್ಪಿಸುವಂತ ನಿಟ್ಟಿನಲ್ಲಿ ಈ ರೀತಿಯಾದಂತಹ bpl ಕಾರ್ಡ್ ರದ್ದು ಪರಿಷ್ಕರಣೆ ಅನ್ನುವಂತ ಒಂದು ಗೋಜಿಗೆ ಹೋಗಿದೆ ಅನ್ನುವಂತ ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ವಿಪಕ್ಷಗಳು ತಿರುಗಿ ಬಿದ್ದಿದ್ವು. ಇದರಿಂದಾಗಿ ಸರ್ಕಾರಕ್ಕೆ ಸಾಕಷ್ಟು ಡ್ಯಾಮೇಜ್ ಸಹ ಆಗ್ತಾ ಇತ್ತು. ಯಾಕಂದ್ರೆ ಪರ ವಿರೋಧ ಸಹ ಸಾಕಷ್ಟು ಚರ್ಚೆ ಆಗ್ತಿತ್ತು. ರಾಜ್ಯದಲ್ಲಿರುವಂತಹ ಪಡಿತರ ಚೀಟಿ ಯಾವುದೇ ಕಾರಣಕ್ಕೂ ರದ್ದು ಮಾಡಬಾರ್ದು ಅನ್ನೋದು ಸಹ ಸಾರ್ವಜನಿಕರ ಮಾತಾಗಿತ್ತು. ಈ ನಿಟ್ಟಿನಲ್ಲಿ ಈ ಒಂದು ಗೊಂದಲ ಏನ್ ಸೃಷ್ಟಿಯಾಗಿತ್ತು, ಆ ಒಂದು ಗೊಂದಲವನ್ನ ಆ, ಬಗೆಹರಿಸಬೇಕು ಅನ್ನುವಂಥದ್ದು ಸಹ ಸರ್ಕಾರ ಆ ಒಂದು ಸಚಿವ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನವನ್ನ ಕೈಗೊಳ್ಳುತ್ತೆ. ಆ ಒಂದು ಸಂದರ್ಭದಲ್ಲಿ ರಾಜ್ಯದಲ್ಲಿ bpl ಕಾರ್ಡ್ ರದ್ದು ಮಾಡುವ ಬಗ್ಗೆ ಸೃಷ್ಟಿಯಾದಂತಹ ಗೊಂದಲದ ಒಂದು ಹಿನ್ನೆಲೆ ಪರಿಷ್ಕರಣೆ ಕಾರ್ಯವನ್ನ ಸದ್ಯಕ್ಕೆ ಸರ್ಕಾರ ಕೈ ಬಿಡಲಾಗಿದೆ ಎನ್ನುವಂತ ಒಂದು ಮಾತನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ್ರು. ಅದಲ್ಲದೆ ಆಹಾರ ಸಚಿವರಾಗಿರುವಂತಹ ಕೆ ಎಚ್ ಮುನಿಯಪ್ಪ ಅವರು ಸಹ ತಿಳಿಸಿದ್ರು. ಆದ್ರೆ ರಾಜ್ಯದಲ್ಲಿ ಒಂದು ಲಕ್ಷದ ಎರಡು ಸಾವಿರದ ಐನೂರ ಒಂಬತ್ತು bpl ಕಾರ್ಡ್ಗಳು ಅನರ್ಹಗೊಂಡಿವೆ, ಆದ್ರೆ ಅರ್ಹರ bpl ಕಾರ್ಡ್ಗಳು ರದ್ದು ಮಾಡಿಲ್ಲ ಅನ್ನುವಂಥದ್ದು ಸಹ ಸ್ಪಷ್ಟವಾಗಿ ರಾಜ್ಯ ಸರ್ಕಾರ ಸ್ಪಷ್ಟಪಡಿಸಿತ್ತು. ಅಲ್ಲದೆ ಆಹಾರ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರು ಸಹ ಇದ್ರ ಬಗ್ಗೆ ಸ್ಪಷ್ಟನೆಯನ್ನ ನೀಡಿದ್ರು. ಅಂದ್ರೆ ಅರ್ಹರಿಗೆ ಏನು ಅರ್ಹತೆ ಏನೋ ಇರುತ್ತೆ, ಅವರಿಗೆ ಯಾವುದೇ ರೀತಿಯಾದಂತಹ ಒಂದು bpl ಕಾರ್ಡ್ ರದ್ದುಪಡಿಸಲ್ಲ. ಆದಾಯ ತೆರಿಗೆದಾರರ ಮಾಹಿತಿ ಪಡೆದು ಅದರ ಆಧಾರದ ಮೇಲೆ ಕಾರ್ಡ್ ಅನ್ನ ರದ್ದು ಮಾಡಲಾಗುತ್ತೆ. ಅಂದ್ರೆ ಈಗಾಗಲೇ ಸರ್ಕಾರಿ ನೌಕರರಿಗೆ ಯಾರ್ಯಾರ ಹತ್ರ bpl ಕಾರ್ಡ್ ಇರುತ್ತೆ ಅಂತವರ ಒಂದು ಕಾರ್ಡ್ಗಳು ಸಹ ರದ್ದಾಗುತ್ತೆ ಅನ್ನುವಂತ ಒಂದು ವಿಷಯ ಸಹ ಪ್ರಸ್ತಾಪ ಆಗಿತ್ತು. ಆದ್ರೆ ಇದೀಗ ಏನಪ್ಪಾ ಆ ಗುಡ್ ನ್ಯೂಸ್ ಅಂದ್ರೆ, ರಾಜ್ಯದಲ್ಲಿರುವಂತಹ ಪಡಿತರ ಚೀಟಿದಾರರಿಗೆ ರಾಜ್ಯ ಸರ್ಕಾರ ಏನ್ ಆಹಾರ ಇಲಾಖೆ ಒಂದು ಸಿಹಿ ಸುದ್ದಿಯನ್ನ ನೀಡಿದೆ. ಈಗಾಗಲೇ ಯಾರು ರಾಜ್ಯ ಸ ಏನು ಪಡಿತರ ಚೀಟಿಗೆ ತಮ್ಮ ಹೆಸರನ್ನ ಸೇರ್ಪಡಿಸ್ಬೇಕು ಅಥವಾ ತಿದ್ದುಪಡಿ ಮಾಡ್ಬೇಕು, ಅದೇ ಅಲ್ಲದೆ ಆ ಕೆಲವೊಂದು ಚಿಕ್ಕ ಪುಟ್ಟ ಮಿಸ್ಟೇಕ್ಗಳಾಗಿರುತ್ತೆ, ಆ ಒಂದು ಚಿಕ್ಕ ಪುಟ್ಟ ಮಿಸ್ಟೇಕ್ಗಳಾಗಿರ್ಬೋದು ಹೆಸರು ಸೇರ್ಪಡೆ ತಿದ್ದುಪಡಿಗೆ ಸಂಬಂಧಿಸಿದಂತೆ, ಅಥವಾ ತಮ್ಮ ಒಂದು ಮಕ್ಕಳ ಹೆಸರಾಗಿರ್ಬೋದು ಅಥವಾ ಕುಟುಂಬದಲ್ಲಿ ಯಾರೋ ಒಬ್ಬರ ಹೆಸರು ಸೇರ್ಪಡೆಗೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ಜನವರಿ ಮೂವತ್ತೊಂದರವರೆಗೆ ಅದನ್ನ ತಿದ್ದುಪಡಿಗೆ ಅವಕಾಶವನ್ನ ಕಲ್ಪಿಸಿಕೊಡಲಾಗಿದೆ. ಜನವರಿ ಮೂವತ್ತೊಂದರವರೆಗೂ ಹೆಸರು ಸೇರ್ಪಡೆ, ತಿದ್ದುಪಡಿ ಅಥವಾ ಇನ್ನೊಬ್ರು ಕುಟು ಮಕ್ಕಳ ಹೆಸರಿರ್ಬೋದು ಅಥವಾ ನಿಮ್ಮ ಕುಟುಂಬದ ಯಾವುದೇ ಸದಸ್ಯರ ಹೆಸರು ಸೇರ್ಪಡೆಗೆ ಇದೇ ತಿಂಗಳು ಜನವರಿ ಮೂವತ್ತೊಂದರವರೆಗೆ ಅವಕಾಶವನ್ನ ಕಲ್ಪಿಸಿಕೊಡಲಾಗಿದೆ. ಇದರಲ್ಲಿ ಪ್ರಮುಖವಾಗಿ ಪಡಿತರ ಚೀಟಿದಾರರ ಹೆಸರು ತಿದ್ದುಪಡಿ, ಹೊಸ ಸದಸ್ಯರ ಸೇರ್ಪಡೆ, ವಿಳಾಸ ಬದಲಾವಣೆ, ಹೆಸರು, ಹೀಗೆ ಸಾಕಷ್ಟು ಕೆಲವೊಂದು ಆ ಚಿಕ್ಕ ಪುಟ್ಟ ಮಿಸ್ಟೇಕ್ಗಳೇನಿರುತ್ತೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರ್ಬೋದು, ಸಾಕಷ್ಟು ಮಿಸ್ಟೇಕ್ಗಳೇನಿರುತ್ತೆ, ಅವುಗಳನ್ನ ತಿದ್ದುಪಡಿಸೋಕೆ ತಿದ್ದುಪಡಿ ಮಾಡ್ಲಿಕ್ಕೆ ಜನವರಿ ಮೂವತ್ತೊಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ತಿದ್ದುಪಡಿಗೆ ಅವಕಾಶವನ್ನ ಕಲ್ಪಿಸಿಕೊಡಲಾಗಿದೆ. ಈ ಒಂದು ತಿದ್ದುಪಡಿಗೆ ಏನ್ ಮಾಡ್ಬೇಕು, ಎಲ್ಲಿ ಹೋಗ್ಬೇಕು ಅಂದ್ರೆ ಬೆಂಗಳೂರು ಒನ್ ಸೈಬರ್ ಸೆಂಟರ್ಗಳಲ್ಲಿ ಹೊಸ ಕಾರ್ಡ್ ಅಥವಾ ಹೆಸರು ಸೇರ್ಪಡೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಆ ಅಂದ್ರೆ ಎಲ್ಲೋ ಒಂದ್ ಕಡೆ bpl ಕಾರ್ಡ್ದಾರರು ಒಂದೊಂದು ಹೊಸ ಆ ಪಡಿತರ ಚೀಟಿಯನ್ನ ಪಡ್ಕೊಳ್ಬೇಕು ಅಥವಾ ಯಾವುದೇ ರೀತಿಯಾದಂತಹ ಮಿಸ್ಟೇಕ್ಗಳು ಏನಾದ್ರು ಇತ್ತು ಅದನ್ನ ಸರಿಪಡಿಸ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಈ ಹಿಂದೆಯೂ ಸಹ ಆ, ಕೆಲವೊಂದು ಅವಕಾಶವನ್ನ ಕೀಡ ನೀಡಿತ್ತು. ಅಂದ್ರೆ ಇಷ್ಟು ದಿನಗಳ ಒಳಗೆ ಇದನ್ನೇನೇ ನಿಮ್ಮ ಮಿಸ್ಟೇಕ್ ಇದ್ರು ಅಥವಾ ಹೆಸರು ಸೇರ್ಪಡೆ ಆಗಿರ್ಬೋದು, ತಿದ್ದುಪಡಿ ಆಗಿರ್ಬೋದು, ಇದನ್ನ ಮಾಡ್ಬೇಕು ಅನ್ನುವಂತ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿತ್ತು. ಇದು ಈಗ ಜನವರಿ ಮೂವತ್ತೊಂದರವರೆಗೂ ಇದೆ. ಹೊಸದಾಗಿ ಮಕ್ಕಳ ಹೆಸರು ಸೇರ್ಪಡೆ ಆಗಿರ್ಬೋದು ಅಥವಾ ತಮ್ಮ ಕುಟುಂಬದ ಇತರೆ ಯಾವುದೇ ಸದಸ್ಯರ ಒಂದು ಹೆಸರು ಸೇರ್ಪಡೆಗೆ ಈಗಾಗ್ಲೇ ಆ ಏನು ರಾಜ್ಯ ಸರ್ಕಾರ ಅಂದ್ರೆ ಆಹಾರ ಇಲಾಖೆ ಒಂದು ವೆಬ್ಸೈಟ್ ಏನಿದೆ ಆ ಒಂದು ವೆಬ್ಸೈಟ್ಗೆ ಹೋಗಿ ಒನ್ ಬೆಂಗಳೂರು ಒನ್ ಆಗಿರ್ಬೋದು ಅಥವಾ ಸೈಬರ್ ಸೆಂಟರ್ಗಳಲ್ಲಿ ನೀವು ಒಂದು ಅವಕಾಶವನ್ನ ಏನಂತ ಹೆಸರು ತಿದ್ದುಪಡಿಗೆ ಅವಕಾಶವನ್ನ ಕಲ್ಪಿಸಿಕೊಳ್ಳಲಾಗಿದೆ. ಅದರಲ್ಲಿ ನಿಮ್ಮ ಹೆಸರುಗಳನ್ನ ತಿದ್ದುಪಡಿ ಅಥವಾ ಸೇರ್ಪಡೆಯನ್ನ ಮಾಡ್ಕೊಳ್ಬಹುದು. ಇನ್ನು ರೇಷನ್ ಕಾರ್ಡ್ ನಲ್ಲಿ ಹೆಂಡತಿ ಹೆಸರನ್ನ ಸೇರ್ಪಡೆ ಮಾಡ್ಬೇಕಂದ್ರೆ ಯಾವೆಲ್ಲ ದಾಖಲೆಗಳು ಕಡ್ಡಾಯ ಅನ್ನೋದನ್ನ ನೋಡೋದಾದ್ರೆ ಆಧಾರ್ ಕಾರ್ಡ್, ಮದುವೆ ಪ್ರಮಾಣ ಪತ್ರ ಮತ್ತೆ ಪೋಷಕರ ಪಡಿತರ ಚೀಟಿ ಅಗತ್ಯವಾಗಿರುತ್ತೆ. ಇನ್ನು ಮಗುವಿನ ಹೆಸರನ್ನ ಹೊಸದಾಗಿ ಮಗುವಿನ ಹೆಸರು ಸೇರ್ಪಡೆ ಮಾಡ್ಬೇಕು ಅಂದ್ರೆ ಮಗುವಿನ ಜನನ ಪ್ರಮಾಣ ಪತ್ರ ಮತ್ತೆ ಹೆತ್ತವರ ಆಧಾರ್ ಕಾರ್ಡ್, ಅಂದ್ರೆ ಅವ್ರ ಫ್ಯಾಮಿಲಿ ಅವ್ರ ಮೆಂಬರ್ ಅಂದ್ರೆ ಪೇರೆಂಟ್ಸ್ ಏನು ತಂದೆ ತಾಯಿಯ ಒಂದು ಆಧಾರ್ ಕಾರ್ಡ್ ಇರ್ಬೇಕು. ಅಂದ್ರೆ ಈ ಒಂದು ಯಾವುದೇ ಒಂದು ದಾಖಲೆಗಳು ಯಾಕೆ ಇಂಪಾರ್ಟೆಂಟ್ ಅಂದ್ರೆ ಈ ಒಂದು ದಾಖಲೆಗಳಿದ್ದಾಗೆ ಮಾತ್ರ ನೀವು ಹೆಸರು ಸೇರ್ಪಡೆ ಆಗಿರುವುದು ಅಥವಾ ಹೊಸದಾಗಿ ಮದುವೆ ಆಗಿರೋರು ತಮ್ಮ ಹೆಂಡತಿಯ ಒಂದು ಒಂದು ಪಡಿತರ ಚೀಟಿಗೆ ತಮ್ಮ ಹೆಂಡತಿಯ ಹೆಸರನ್ನ ಸೇರ್ಪಡೆ ಆಗಿರ್ಬೋದು ಅಥವಾ ಒಂದು ಮಗುವಿನ ಒಂದು ಹೆಸರು ಸಹ ಸೇರ್ಪಡೆ ಮಾಡ್ಬೇಕು ಅಂದ್ರೆ ಈ ಒಂದು ದಾಖಲೆಗಳು ಬೇಕು. ಇನ್ನು ಪಡಿತರ ಚೀಟಿದಾರರು ಹೊಸ ಸದಸ್ಯರ ಸೇರ್ಪಡೆ ಮಾಡಿಸುವುದು ಹೇಗೆ ಎನ್ನುವಂಥದ್ದು ಸಹ ಇಲ್ಲಿ ನೀವು ಆ ಪ್ರಶ್ನೆ ಮಾಡ್ಬೋದು. ನಿಮ್ಮ ಒಂದು ಪಡಿತರ ಚೀಟಿಗೆ ಮೂಲ ದಾಖಲೆಗಳೇನಿರುತ್ತೆ, ಮಗುವಿನ ಜನನ ಪ್ರಮಾಣ ಪತ್ರದ ಜೊತೆಗೆ ಮಗುವಿನ ಪೋಷಕರ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಅದಲ್ಲದೆ ಹೆಂಡತಿಯ ಒಂದು ಹೆಸರನ್ನ ಸೇರ್ಪಡೆ ಮಾಡ್ಬೇಕು ಅಂದ್ರೆ ಹೆಂಡತಿಯ ಆ ಒಂದು ಅಂದ್ರೆ ಆ ಮಹಿಳೆಯ ಒಂದು ಆಧಾರ್ ಕಾರ್ಡ್ ಜೊತೆಗೆ ಗಂಡನ ಮನೆಯ ಒಂದು ಪಡಿತರ ಚೀಟಿಯ ಒಂದು ಜೆರಾಕ್ಸ್ ಕಾಪಿ ಸಹ ಬೇಕಾಗುತ್ತೆ. ಆ ಇದಿಷ್ಟು ಇವತ್ತಿನ ಒಂದು ಮಾಹಿತಿಯಾಗಿದೆ. ಆದ್ರೆ ಇನ್ನೂ ಸಹ ಯಾರೆಲ್ಲ ಆ ತಮ್ಮ ಒಂದು ಪಡಿತರ ಚೀಟಿಯಲ್ಲಿ bpl ಆಗಿರ್ಬೋದು ಅಥವಾ ಎ ಪಿ ಎಲ್ ಕಾರ್ಡ್ದಾರರಾಗಿರ್ಬೋದು, ಯಾರೆಲ್ಲ ತಮ್ಮ ration card ಅಲ್ಲಿ ನಮ್ಮ ಮನೆಯ ಇವ್ರ ಹೆಸರನ್ನ ಸೇರಿಸ್ಬೇಕು ಅಥವಾ ಹೆಂಡತಿಯದು ಅಥವಾ ಮಗುವಿನ ಒಂದು ಹೆಸರಾಗಿರ್ಬೋದು, ಮನೆಯ ಯಾವುದೇ ಸದಸ್ಯರ ಹೆಸರನ್ನ ನಾನು ಇನ್ನೂ ಸೇರ್ಪಡೆ ಮಾಡಿಲ್ಲ, ಸೇರ್ಪಡೆ ಮಾಡ್ಬೇಕು ಅನ್ನೋರು ಆ ಆದಷ್ಟು ಬೇಗ ನಿಮ್ಮ ಒಂದು ಬೆಂಗಳೂರು ಒನ್ ಸೆಂಟರ್ಗೆ ಆದಷ್ಟು ಬೇಗ ಹೋಗಿ ಜನವರಿ ಮೂವತ್ತೊಂದರ ಒಳಗೆ, ಏನೋ ಜನವರಿ ಮೂವತ್ತೊಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ತಿದ್ದುಪಡಿಗೆ ಅವಕಾಶವನ್ನ ಕಲ್ಪಿಸಿಕೊಂಡಿದೆ. ಇದನ್ನು ಆದಷ್ಟು ಬೇಗ ಮಾಡಿ. ಯಾಕೆಂದ್ರೆ ಸಾಕಷ್ಟು ಗ್ಯಾಪ್ ಬಿಟ್ರೆ ಅಂದ್ರೆ ಇನ್ನೂ ಟೈಮ್ ಇದೆ, ಇನ್ನೂ ಒಂದು ವಾರ ಟೈಮ್ ಇದೆ ಅಂತ ಎಲ್ಲೋ ನೀವು ಲೇಟ್ ಆಗಿ ಮಾಡಿದ್ರೆ ಕೊನೆಗೆ ಆ ಸಾಕಷ್ಟು ತಾಂತ್ರಿಕ ಸಮಸ್ಯೆಗಳನ್ನು ಸಹ ಎದುರಿಸಬೇಕಾಗುತ್ತೆ. ಆದಷ್ಟು ಬೇಗ ಹೋಗಿ ತಮ್ಮ ಒಂದು ಸದಸ್ಯರ, ತಮ್ಮ ಮನೆಯ ಸದಸ್ಯರ ಹೆಸರನ್ನ ಸೇರ್ಪಡೆ ಮಾಡಿಕೊಳ್ಳುವ ಮೂಲಕ ನೀವು ಸಹ ತಿಂಗಳಿಗೆ ಇಂತಿಷ್ಟು ಆ ರೇಷನ್ ಏನು ಪಡಿಬಹುದಾಗಿದೆ. ಇದಿಷ್ಟು ಪಡಿತರ ಚೀಟಿದಾರರಿಗೆ ಆಹಾರ ಇಲಾಖೆ ಕೊಟ್ಟಂತಹ ಒಂದು ಗುಡ್ ನ್ಯೂಸ್. ಆದಷ್ಟು ಬೇಗ ಯಾರೆಲ್ಲ ನೀವು ಹೆಸರು ಸೇರ್ಪಡೆ ಮಾಡಿಲ್ಲ ಅಥವಾ ತಿದ್ದುಪಡಿ ಮಾಡಿಲ್ಲ ಆ ಅಂತವರು ಜನವರಿ ಮೂವತ್ತೊಂದರ ಒಳಗೆ ಅವಕ ಈ ಒಂದು ಆ ಕೊಟ್ಟಂತ ಒಂದು ಒಂದು ಅವಕಾಶವನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತಾನೆ ಹೇಳ್ಬೋದು. ಆ ಇನ್ನು ಇದೇ ರೀತಿಯಾದಂತಹ ಒಂದು ಮಹತ್ವದ ಅಥವಾ ತುಂಬಾ ಇಂಪಾರ್ಟೆಂಟ್ ಆದಂತಹ ಒಂದು ಮಾಹಿತಿ ಬೇಕು ಅಂದ್ರೆ ನೀವು Digital Astra ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಹೆಚ್ಚಿನ ಒಂದು ಮಾಹಿತಿಯನ್ನ ಪಡೆಯಬಹುದು. ಧನ್ಯವಾದ.